ಆತ್ಮೀಯರೇ ನಮಸ್ಕಾರ. ಈ ವಿಡಿಯೋ ಮೂಲಕ ಬಂದಿರತಕ್ಕಂಥದ್ದು ಏನಪ್ಪ ಅಂತಂದರೆ, ಒಂದು 30 ನಿಮಿಷ, 20ರಿಂದ 30 ನಿಮಿಷ ಮಾನ್ಯ ಮಹೇಶ್ ಸರ್ ಅವರು ಡೈಲಿ ಎಕ್ಸಸೈಸ್ ಮಾಡಬೇಕಂತ ಹೇಳಿದರು. ಮೊನ್ನೆ ನಾವು mastey focus retrit ಹಾಗೆ 2 ದಿನದ ವರ್ಕ್ಶಾಪ್ಗೆ ಹೋದಾಗ ನಮಗೆ ಏನು ತಿಳಿಸ್ಕೊಟ್ರು ಮಹೇಶ್ ಸರ್, ಹೇಗೆ ಯಾವ ರೀತಿ ನಿಮಗೆ ಅನುಕೂಲವಾಗುವ ರೀತಿಯಲ್ಲಿ ವ್ಯಾಯಾಮ ಮಾಡಿ ಅಂತ ಹೇಳಿದರು. ಅದನ್ನು ನಾನು ಮತ್ತೊಮ್ಮೆ ಈ ವಿಡಿಯೋ ಮುಖಾಂತರ ರಿಪೀಟ್ ಮಾಡ್ತಾಯಿದ್ದೀನಿ, ತಾವೆಲ್ಲರೂ ನೋಡಿ. ಓಕೆ, ನಮಸ್ತೆ.
ಓಕೆನಾ ಫ್ರೆಂಡ್ಸ್? ಹಾಗೆ ಕುತ್ಕೊಂಡು ಯಾವ ರೀತಿ ನಾವು ಧ್ಯಾನದಲ್ಲಿ ನಮ್ಮ ಉಸಿರನ್ನ ಯಾವ ರೀತಿ ತಗೊಳ್ಕೋಬೇಕಂತ ಅದನ್ನು ತಮ್ಮ ನಮಗೆ ಚೆನ್ನಾಗಿ ತೋರಿಸ್ಕೊಟ್ರು. ಅದನ್ನು ನಾನು ಒಂದು 2 ನಿಮಿಷದಲ್ಲಿ ಮಾಡಿ ತಮ್ಮ ಮುಂದೆ ತೋರಿಸ್ತೀನಿ.
ಆತ್ಮೀಯರೇ, ನಮಸ್ಕಾರ. ಮೊನ್ನೆ ನಾವು ಫೋಕಸ್ ಮ್ಯಾಸ್ಟ್ರಿ retrit 2 ದಿನ ಕಾರ್ಯಕ್ರಮಕ್ಕೆ ಮಾನ್ಯ ಮಹೇಶ್ ಸರ್ ಅವರು ಆಯೋಜನೆ ಮಾಡಿದರು. ನಾನು ಆ ವರ್ಕ್ಶಾಪ್ಗೆ ಬಂದಿದ್ದೆ. ಅಲ್ಲಿ ನಮಗೆ ತಿಳಿಸಿಕೊಟ್ಟ ಮಾನ್ಯ ಮಹೇಶ್ ಸರ್ ಅವರು ಏನು ಹೇಳಿದ್ರಪ್ಪ ಅಂತಂದರೆ, ನಮ್ಮ ಎನರ್ಜಿ ಫ್ಲೋ ಆಗಬೇಕಪ್ಪ, ಪ್ರತಿದಿನ ನಾವು ಮಾಡುವ ಕೆಲಸದಲ್ಲಿ ತುಂಬ ಎನರ್ಜೆಟಿಕ್ ಆಗಿರ್ಬೇಕಂದ್ರೆ ನಮಗೆ 20ರಿಂದ 30 ನಿಮಿಷ ನಿಮಗೆ ಯಾವ ರೀತಿಯಲ್ಲಿ ಸಾಧ್ಯ ಆಗುತ್ತೆ ಆ ರೀತಿ ನೀವು ಎಕ್ಸಸೈಸ್ ಮಾಡಿರಿ ಅಂತ ಹೇಳಿದರು. ಅದೇ ರೀತಿ ನಾನು ಈಗಾಗಲೇ ಮೊದಲು ರನ್ನಿಂಗು, ವಾಕಿಂಗ್, ಸೈಕಲಿಂಗು ಹಾಗೆ ವ್ಯಾಯಾಮ ಮಾಡ್ತಾಯಿದ್ದೆ. ಬಟ್ಟು ಮಧ್ಯದಲ್ಲಿ ಅಂದರೆ ಒಂದು ತಿಂಗಳಲ್ಲಿ ಮತ್ತೆ ಬಿಟ್ಬಿಟ್ಟಿದ್ದೆ ನಾನು. ಹಾಗಾಗಿ ನಾವು ಮೊನ್ನೆ ಮ್ಯಾಸ್ಟ್ರಿ ಫೋಕಸ್ retrit 2 ದಿನ ವರ್ಕ್ಶಾಪಲ್ಲಿ ಬಂದಾಗ ಮಾನ್ಯ ಮಹೇಶ್ ಅವರು ಮತ್ತೆ ನಮಗೆ ಎನರ್ಜಿ ಮೂಲಕ ನೀವು ಪ್ರತಿದಿನ ಮಾಡಬೇಕಂತ ಹೇಳಿದರು. ಹಾಗಾಗಿ ನಾನು focus mastry retrit ಕಾರ್ಯಕ್ರಮಕ್ಕೆ ಹೋಗಿ ಬಂದಮೇಲೆ ನಾನು ದಿನನಿತ್ಯ ಮತ್ತೆ ನಾನು ರೀಸ್ಟಾರ್ಟ್ ಮಾಡಿದ್ದೀನಿ, ರೀಸೆಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನೊಂದು ಈ ವಿಡಿಯೋ ಮೂಲಕ ತಮಗೆ ಮತ್ತೊಮ್ಮೆ ತಿಳಿಸ್ಬೇಕು, ತಾವೆಲ್ಲರೂ ಮಾಡಬೇಕಂತೇಳಿ ನಾನು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಅಲ್ಲಿ ಕಲ್ತು ಬಂದಿರೋದು ತುಂಬ ಮುಖ್ಯ. ಈಗ ದುಡ್ಡು ಕೊಟ್ಟು ಹೋಗಿರ್ತೀವಿ, ದುಡ್ಡು ಕೊಟ್ಟು ಸುಮ್ಮನೆ ಹೋಗಿ ಬರೋದಲ್ಲ. ಅಲ್ಲಿ ನಾವು ಅಟ್ಲೀಸ್ಟು ನಮಗೆ 2 ದಿನ ವರ್ಕ್ಶಾಪಲ್ಲಿ ನಮ್ಗೆ ಏನು ಕಲ್ತೀವಿ ಅದು ತುಂಬ ಮುಖ್ಯ ಆಗುತ್ತೆ. ಅದರಲ್ಲಿ ನಾವು ಒಂದು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ತುಂಬ ಸುಖಕರವಾಗಿರ್ತದಂತ ನಾನು ಈ ಸಂದರ್ಭದಾಗ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಹೇಶ್ ಸರ್ ಹೇಳಿದಾಗೆ ನಮ್ಮ ಎನರ್ಜಿ ಚೆನ್ನಾಗಿರ್ಬೇಕಂದ್ರೆ ಹೆಲ್ತ್ ಚೆನ್ನಾಗಿರ್ಬೇಕಂತ ಹೇಳಿದರು. ಹಾಗಾಗಿ ನಾವು ಪ್ರತಿದಿನ ಎದ್ದ ಮೇಲೆ ನಾವೇನಪ್ಪ ಅಂತಂದರೆ ನಮ್ಮ ಆರೋಗ್ಯ ಮುಖ್ಯ. ಹಾಗಾಗಿ ನಾವು ಎನರ್ಜಿನ, ನಾವು ಹೆಲ್ತನ್ನ ಚೆನ್ನಾಗಿ ಇಟ್ಕೋಬೇಕಂತಂದರೆ ನಾವು ಈ ಥರ ಪ್ರತಿದಿನ ಒಂದು 30 ನಿಮಿಷದ ಲಘು ವ್ಯಾಯಾಮ, ಎಕ್ಸಸೈಸ್ ಮಾಡಬೇಕು. ಆ ಹೆಲ್ತ್ ಚೆನ್ನಾಗಿತ್ತಂದರೆ ಟೋಟಲ್ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ, ನಮ್ಮ ಕರಿಯರ್ ಚೆನ್ನಾಗಿರ್ತದೆ, ಹಾಗೆ ಮನಿನೂ ನಾವು ಮಾಡ್ಕೋಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ನಾವು ಮಹೇಶ್ ಸರ್ ಹೇಳಿದಾಗೆ, "I want the best, I share the best, I achieve the best" ಅಂತ ಹೇಳಿದರು. ಹಾಗಾಗಿ ನಾವು ಪ್ರತಿದಿನ ನಾವು ಹೇಳ್ತಾ ನಾವು ಇದು ಮಾಡಬೇಕಂತ ಹೇಳ್ತಾ ನಮ್ಮ ಇಡೀ ದಿನ ಲೈಫು ವಿಸ್ತಾರವಾಗಬೇಕು. Explore infinity, explore infinity, explore infinity and have all. ನಮ್ಮ ಲೈಫು ಸುಂದರವಾಗಿರ್ಬೇಕಂತಂದರೆ ನಾವು ಪ್ರತಿದಿನ ಬೆಳಿಗ್ಗೆ ಎದ್ದೇಳೋದೇ ನಾವು ತುಂಬ ಭಾಗ್ಯ ಅಂತ ಹೇಳ್ಕೊಂಡಿದ್ದೀನಿ. ನಾನಂತೂ ಇವತ್ತು ಬೆಳಿಗ್ಗೆ ಎದ್ದೇಳಿದ್ದೀನಿ. ಎದ್ದೇಳಿ ಆ ಜಗತ್ತಿಗೆ, ನಾನು ಪ್ರಕೃತಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಆ ಪ್ರಕೃತಿ ನಾನು ಇವತ್ತು ತುಂಬ ಬೆಳಿಗ್ಗೆ ಎಬ್ಬಿಸಿದೆ, ಹಾಗಾಗಿ ಮಾಡಿದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ವಿಡಿಯೋ ನೋಡ್ತಾ ತಾವು ಕೂಡ ಒಂದು 20ರಿಂದ 30 ನಿಮಿಷ ವ್ಯಾಯಾಮ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನನಗೆ ಮತ್ತೊಮ್ಮೆ 2 ದಿನದ ವರ್ಕ್ಶಾಪ್ಗೆ ನಾನು ಹೋಗ್ಬಿಟ್ಟು ನಮಗೆ ಮಹೇಶ್ ಸರ್ ತುಂಬ ನನಗೆ ಕಲಿಸಿದರು. ಹಾಗೆ ಮತ್ತೆ ನನಗೆ ಲಘು ವ್ಯಾಯಾಮ ಮಾಡುವ ಮೂಲಕ ಮತ್ತೆ ಎನರ್ಜಿ ತುಂಬಿದರು. ನಾನು ಅವರಿಗೆ ತುಂಬ ಚಿರಋಣಿಯಾಗಿರ್ತೀನಿ. ಹಾಗೆ ಮಹೇಶ್ ಸರ್ ಅವರಿಗೆ ಮತ್ತೊಮ್ಮೆ, ಪ್ರತಿಭಾ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಸ್ತಾರ್ ಫ್ಯಾಮಿಲಿ, ವಿಸ್ತಾರ್ ಜಿಂದಗಿ ಕುಟುಂಬಕ್ಕೆ, ಅಲ್ಲಿನ ಸಿಬ್ಬಂದಿ ವರ್ಗದವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you all, thank you, bye bye.